Hi hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಕರ್ಣ ಅವರು ನಿಧಿ ಅವ್ರನ್ನ ಹುಡ್ಕೊಂಡು ಕಾಲೇಜ್ ಹತ್ರ ಓಡಾಡ್ತಿರ್ತಾರೆ. ಆಗ ನಿಧಿ ಅವರು, ಸರ್ ಯಾರನ್ನ ಹುಡುಕ್ತಿದ್ದೀರಾ ಅಂತ ಕೇಳಿದಾಗ, ಏನಿಲ್ಲ, ವೆದರ್ ಹೇಗಿದೆ ಅಂತ ನೋಡ್ತಿದ್ದೆ ಅಷ್ಟೇನೆ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಸರಿ ಸರ್, ನಾನು ನೋಡ್ತೀನಿ ಅಂತ ಹೋಗ್ತಿರ್ತಾರೆ. ಆಗ ಕರ್ಣ ಅವರು, ಇರಿ ಇರಿ ಒಂದು ನಿಮಿಷ, ನಾನು ನಿಮಗೆ ಫೋನ್ ತಂದಿದ್ದೀನಿ, ನಿಮ್ಮ ಫೋನ್ ಹಾಳಾಗಿತ್ತಲ್ಲ, ಸೊ ಅದಕ್ಕೆ ಕೊಡೋಣ ಅಂತ ಬಂದೆ. ಆಗ ನಿಧಿ ಅವರು, ಫೋನ ನಂಗೆ ಬೇಡ ಸರ್, ಇದೆಲ್ಲ ತಪ್ಪಾಗುತ್ತೆ, ಬೇಡ ನನಗೆ. ಆಗ ಕರ್ಣ ಅವರು, ಇಲ್ಲ ನೀವು ಇದು ತಗೊಳ್ಳೇಬೇಕು, ನಂಗೆ ತುಂಬ ಬೇಜಾರಾಗುತ್ತೆ ಹಾಗೆ ಹೇಳಿ ನಿಧಿ ಅವ್ರಿಗೆ ಫೋನ್ನ ಕೊಡ್ತಾರೆ. ಆಗ ನಿಧಿ ಅವರು, thank you sir, thank you so much sir, ಈ ಮೊಬೈಲಲ್ಲಿ ನಾನು ಫಸ್ಟು ಕಾರ್ತಿಕ್ ಅವರ ಹೆಸರನ್ನೇ ನಾನು ಸೇವ್ ಮಾಡ್ಕೋಬೇಕು ಅಂತಿದ್ದೀನಿ, is my lucky boy. ಆಗ ಕರ್ಣ ಅವರು, ಅಯ್ಯೋಯ್ಯೋ ಬೇಡ ಬೇಡ, ಅವ್ರೇನಾದರೂ ಹೇಳ್ಕೊಳ್ಳಿ, ನಾನಂತೂ ಉರ್ಕೊಳ್ಳೇಬಾರ್ದು. ಈ ಕಡೆ ಕಾರ್ತಿಕ್ ಅವರು ಅದೇ ಟೈಮ್ಗೆ ಬಂದ್ಬಿಟ್ಟು, ನಿಧಿಯವರೇ ನಾನು ರಸಂ ತಂದಿದ್ದೀನಿ, ನಿಮಗೋಸ್ಕರ ಕಾಯ್ತಿದ್ದೆ, ಊಟಕ್ಕೆ ಹೋಗೋಣವಾ ಬನ್ನಿ. ಆಗ ನಿಧಿಯವರು, ಬನ್ನಿ ಬನ್ನಿ, ನನಗೂ ತುಂಬ ಹೊಟ್ಟೆ ಹಶ್ವಾಗ್ತಿದೆ, ಊಟಕ್ಕೆ ಹೋಗೋಣ ಬನ್ನಿ ಅಂತ ಹೋಗ್ತಾರೆ. ಆಗ ಕರ್ಣ ಅವರು, ಹೊಟ್ಟೆ ಹಸಿತಿರೋದಲ್ಲ, ಹೊಟ್ಟೆ ಉರಿತಿದೆ ಇಲ್ಲಿ ಅಂತ ಮನಸ್ಸಲ್ಲೇ ಅನ್ಕೊತಾರೆ. ಈ ಕಡೆ ಸಂಜಯ್ ಅವರು ಡ್ಯಾನ್ಸ್ ಮಾಡ್ತಿರ್ತಾರೆ. ಆಗ ಮಾಲತಿ ಅವ್ರು ಬಂದ್ಬಿಟ್ಟು, ಚೆನ್ನಾಗೇ ಡ್ಯಾನ್ಸ್ ಆಡ್ತಿದ್ಯಾ ಕಣೋ ಅಂತ ಹೇಳಿದಾಗ, ಬಾ ಊಟಕ್ಕೆ ಟೈಮ್ ಆಯಿತು, ಊಟ ಮಾಡು ಬಾ ಅಂತ ಕರೆದಾಗ, ಆಗ ಸಂಜಯ್, ನೀನು ನನ್ನ ಹತ್ರ ಸುಮ್ಮನೆ ಮಾತಾಡಿ ನನ್ನ ಹತ್ರ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಹೋಗು ಪ್ಲೀಸ್ ಅಂತ ಹೇಳ್ತಾರೆ. ಆಗ ಮಾಲತಿ ಅವರು, ಮಗನ ಹತ್ರ ಟೈಮ್ ವೇಸ್ಟ್ ಆಗುತ್ತಾ ಮಾತಾಡಿದ್ರೆ ನಿನ್ನ ಜೊತೆ? ಆಗ ಸಂಜಯ್, ಮಗನ ಯಾರು, ನಾನಾ? ನಿಜ ಹೇಳು, ನಾನು ನಿಂಗೆ ನಿಜವಾಗ್ಲೂ ಮಗನ, ಬೇಡದೇ ಇರೋ ಮಗ ತಾನೇ? ಆಗ ಮಾಲತಿಯವರು, ಸಂಜು ನೀನು ಅಂದರೆ ನಂಗೆ ತುಂಬ ಪ್ರೀತಿ ಕಣೋ ಅಂತ ತುಂಬ ದುಃಖದಿಂದ ಹೇಳ್ಕೊತಾರೆ. ಆಗ ಸಂಜಯ್, ತಾಯಿದಿರು ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ, ಆದರೆ ನೀನು ಸುಳ್ಳು ಹೇಳ್ತಿದ್ಯಾ, ನಿಂಗೆ ನನಗಿಂತ ಕರ್ಣನೇ ತುಂಬ ಮುಖ್ಯ ಅಲ್ವಾ ಅಂತ ಸಂಜಯ್ ಕೇಳ್ತಾರೆ. ಆಗ ಮಾಲತಿ ಅವರು, ನೀವಿಬ್ಬರು ನನಗೆ ಒಂದೇ ಕಣೋ ಅಂತ ಹೇಳ್ತಾರೆ. ಈ ಕಡೆ ಸಂಜಯ್ ಅವರು ರಮೇಶ್ ಅವ್ರಿಗೆ, ನಿಮ್ಮ ಬರ್ತಾ ಬರ್ತಾ ಘನತೆ ಗೌರವ ಮರ್ಯಾದೆ ಎಲ್ಲನೂ ಅಡಕಿಟ್ಬಿಟ್ರಿ ಅಲ್ವಾ? ಆಗ ರಮೇಶ್ ಅವರು, ಏನು ಮಾತಾಡ್ತಿದ್ಯಾ ನೀನು, ಏನು ನಿನ್ನ ಮಾತಿನ ಅರ್ಥ? ಸಂಜಯ್, ಇವತ್ತೇನೋ ದೊಡ್ಡ ಗನಂದಾರಿ ಕೆಲಸ ಮಾಡ್ಕೊಂಬಂದಿದ್ದೀರಲ್ಲ, ಅದ್ರ ಬಗ್ಗೆ ನಾನೇ ಹೇಳಬೇಕಾ? ಹೋಗಿ ಹೋಗಿ ಆ ನಿಧಿ ಹತ್ರ ಸಾರಿ ಕೇಳಿದಿರಲ್ಲ, ನಿಮ್ಗೇನು ಅನ್ಸಲ್ವಾ ಡ್ಯಾಡ್? ಆಗ ನಯಂತರ ಅವ್ರು ಬಂದ್ಬಿಟ್ಟು, ಸಾರಿನಾ ನಿಧಿ ಹತ್ರನಾ ಅಂತ ಕೇಳ್ತಾರೆ. ಕೇಳಿದ್ರೂ ಕೇಳಿರ್ಬೋದು, ಮಾಂಸ ತಿಂತಿದ್ದಿದ್ದು ಹುಲಿ ಮಠದಲ್ಲಿ ಪ್ರಸಾದ ಕೊಡೋದನ್ನ ತಿಂತಾ ಇದೆ, ಬದಲಾಗ್ಬಿಟ್ಟಿದ್ಯಾ ಅಣ್ಣ ಅಂತ ನಯಂತರ ಅವ್ರು ಹೇಳ್ತಾರೆ. ಆಗ ಸಂಜಯ್, ಪ್ರಸಾದ ತಿನ್ನಲೇ ತಿನ್ನಲಿ, ಅದೇ ಹುಲಿ ಬಾಲ ಮುದುರ್ಕೊಂಡು ಎಲ್ಲರ ಮುಂದೆ ಕುತ್ಕೊಂಡ್ರೆ ವಂಶಕ್ಕೆ ಅವಮಾನ ಅಂತ ಸಂಜಯ್ ಅವ್ರು ಹೇಳ್ತಾರೆ. ಆಗ ರಮೇಶ್ ಅವರು, ಕೆಟ್ಟವನಾಗಿದ್ದವನ್ನ ಒಳ್ಳೆಯವನಾಗಿದ್ದೀನಿ ಅಂತ ನಂಗೆ ಅದೇ ಸನ್ಮಾನ. ಆಗ ನಯಂತರ ಅವರು, ಯಾಕಣ್ಣ ನೀನು ಅವಳ ಹತ್ರ ಸಾರಿ ಕೇಳಿದೆ ಅಂತ ಕೇಳಿದಾಗ, ಕೇಳಬೇಕು ಅನ್ನಿಸ್ತು ಕೇಳಿದೆ ಅಂತ ರಮೇಶ್ ಅವ್ರು ಹೇಳ್ತಾರೆ. ಈ ಕಡೆ ರಮೇಶ್ ಅವರು, ಅಮ್ಮ ಏನಮ್ಮ ಇಷ್ಟೊಂದು ಖುಷಿಯಲ್ಲಿದ್ದೀರಾ ಅಂತ ಮಹಾಲಕ್ಷ್ಮಿ ಅವ್ರಿಗೆ ಕರ್ಣ ಅವ್ರ ಅಜ್ಜಿ ಕೇಳ್ತಾರೆ. ನೀವು ನಾನು ಹೇಳೋ ವಿಷಯ ಕೇಳ್ಬಿಟ್ರೆ ಎಲ್ಲರೂ ಕೂಡ ಮನೆಯವರೆಲ್ಲರೂ ತುಂಬ ಖುಷಿಯಿಂದ ತುಂಬ ಖುಷಿ ಪಡ್ತೀರಾ. ನಯನತಾರ ಅವರು, ನೀವು ಹೇಳೋ ಅಷ್ಟರಲ್ಲಿ ಏನಿದೆ ಹೇಳಿ, ಅದು ಖುಷಿ ವಿಚಾರ, ನಾನು ತುಂಬ ಕೆಲಸ ಇದೆ, ನಾನು ಹೋಗಬೇಕು ಹೇಳಿ ಅಂತ ಕೇಳ್ತಾರೆ. ಆಗ ಕರ್ಣ ಅವ್ರ ಅಜ್ಜಿ, ಮನೆಯಲ್ಲಿ ಶುಭ ಕಾರ್ಯ ನಡೀತಿದೆ ಅಂದಮೇಲೆ ಮನೆಯಲ್ಲಿ ನೀವು ಮಾಡಬೇಕಾಗಿರೋ ಕೆಲಸ ಎಲ್ಲ ಶೂನ್ಯ ಅಂತ ನಯನತಾರ ಅವ್ರಿಗೆ ಹೇಳ್ತಾರೆ. ಆಗ ಕರ್ಣ ಅವ್ರ ಅಜ್ಜಿ ಮಹಾಲಕ್ಷ್ಮಿ ಅವರು, ಈ ಮನೆಯಲ್ಲಿ ಆದಷ್ಟು ಬೇಗ ಮದುವೆ ಕಾರ್ಯ ಶುರು ಆಗುತ್ತೆ, ಅದಕ್ಕೆ ನೀವೆಲ್ಲರೂ ಸಹಕಾರ ಬೇಕು ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ರಮೇಶ್ ಅವರು, ನಯನತಾರ ಅವರು ತುಂಬಾ ಶಾಕ್ ಆಗಿರ್ತಾರೆ. ಆಗ ನಯನತಾರ ಅವರು ಕರ್ಣಂಗೆ ಮದುವೆನಾ ಅಂತ ಕೇಳ್ತಾರೆ. ಆಗ ಮಹಾಲಕ್ಷ್ಮಿ ಅವರು, ಹೌದು, ನನ್ನ ಡಾರ್ಲಿಂಗ್ಗೆ ಹುಡುಗಿ ಸಿಗೋ ಸಮಯ ತುಂಬಾ ಹತ್ರ ಬರ್ತಿದೆ ಅಂತ ಹೇಳ್ತಾರೆ. ಅದಕ್ಕೂ ಮೊದಲು ನಮ್ಮ ಮನೇಲಿ ನಿತ್ಯನ ಮದುವೆ ಕಾರ್ಯ ಎಲ್ಲ ನಮ್ಮ ಮನೇಲಿ ನಡೆಯುತ್ತೆ. ಆಗ ನಯನತಾರ ಅವರು, ನಿತ್ಯ ಮದುವೆ ನಮ್ಮ ಮನೇಲ ಅಮ್ಮ, ಏನು ಹೇಳ್ತಿದ್ಯಾ ಅಮ್ಮ ಅಂತ ಕೇಳ್ತಾರೆ. ಮನೆ ಬದಲು ದೊಡ್ಡ ಹೋಟ್ಲಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಮ್ಮ, ಹೋಗಿ ಹೋಗಿ ಮನೇಲಿ ಮಾಡೋದ, ಹುಡ್ಗನ ಕಡೆ ಅವ್ರು ಏನು ಅನ್ಕೊಂತಾರಮ್ಮ, ಎಷ್ಟೇ ಆದರೂ ಇದು ಅವ್ರ ಅಜ್ಜಿ ಫ್ರೆಂಡ್ ಮನೆ ಆಗುತ್ತೆ, ಅವ್ರ ಮನೆ ಆಗೋದಿಲ್ಲ ಅಲ್ವಾ ಅಮ್ಮ ಹಾಗಂತ ನಯನತಾರ ಅವರು ಕೇಳ್ತಾರೆ. ಆಗ ಮಹಾಲಕ್ಷ್ಮಿ ಅವರು, ಯಾರಿಗೂ ಬೇಜಾರಾಗಲ್ಲ, ಹುಡುಗನ ಕಡೆಯವ್ರಿಗೂ ಏನೂ ಬೇಜಾರಾಗಲ್ಲ, ಮೋಡ್ಜಡೆ ಈ ಮನೆಯವಳು ಬರೀ ನನಗೆ ಫ್ರೆಂಡ್ ಅಲ್ಲ, ಅವಳು ಈ ಮನೆಯವಳೆ, ನಿತ್ಯ ಮದುವೆ ಶಾಸ್ತ್ರಗಳೆಲ್ಲ ನಮ್ಮ ಮನೇಲೆ ನಡಿಬೇಕು, ನಮ್ಮ ಮನೇಲೆ ನಡೆಯುತ್ತೆ ಅಂತ ಮಹಾಲಕ್ಷ್ಮಿ ಅವರು ಹೇಳ್ತಾರೆ. ಆಗ ರಮೇಶ್ ಅವರು, ಅಮ್ಮ ಹೇಳಿದ್ದು 100ಕ್ಕೆ 100 ಸತ್ಯ, ಯಾರೇನು ಹೇಳೋದು ಏನೂ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಕಾರ್ತಿಕ್ ಅವರು ಮಾತಾಡ್ಕೊಂಡ್ ಬರ್ತಿರ್ತಾರೆ. ಎಲ್ಲ ಹುಡುಗಿರು ಹೀಗೇನಾ ಅಥವಾ ಇವ್ರು ಮಾತ್ರ ಹೀಗೇನಾ, ಎಲ್ಲರ ಮುಂದೆ ಇಷ್ಟ ಇರೋ ರೀತಿ ನಡ್ಕೊಂತಾರೆ, ಆದ್ರೆ ಒಬ್ಬನೇ ಇದ್ದಾಗ ಸಂಬಂಧನೇ ಇಲ್ದಿರೋ ರೀತಿ ಮಾತಾಡ್ತಾರೆ ನಿಧಿ ಅವರು. ಈ ಕಡೆ ಅದೇ ಟೈಮ್ಗೆ ನಿತ್ಯ ಅವರು ಕಾಲ್ ಮಾಡಿ, ನಾನು ನಿಧಿ ಬಗ್ಗೆ ಮಾತಾಡೋದೇ ಮರ್ತೋಗ್ಬಿಟ್ಟೆ, ನಿಮ್ಮ ಜೊತೆ ಬಗ್ಗೆ ಹೇಳೋದಕ್ಕೆ ನಾನು ಕಾಲ್ ಮಾಡಿದೆ ಅಂತ ನಿತ್ಯ ಅವರು ಹೇಳ್ತಾರೆ ಕಾರ್ತಿಕ್ಗೆ. ಹೌದಾ ಹೇಳಿ, ನಾನು ಅದಕ್ಕೋಸ್ಕರ ಕಾಯ್ತಿದ್ದೆ, ವೇಟ್ ಮಾಡ್ತಿದ್ದೆ. ನಿತ್ಯ ಅವರು, ನಾಳೆ ನಿಧಿ ಬರ್ತಡೆ. ಆಗ ಕಾರ್ತಿಕ್ ಅವರು ತುಂಬಾನೇ ಶಾಕ್ ಆಗ್ತಾರೆ ಅದನ್ನ ಕೇಳಿ. ನಿಮಗೆ ನೆನಪಿರುತ್ತೋ ಇಲ್ವೋ ಅಂತ ಕಾಲ್ ಮಾಡಿದೆ, ಫಸ್ಟ್ ಟೈಮ್ ನೀವು ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ತಿದ್ದೀರಲ್ವಾ, ಅದಕ್ಕೋಸ್ಕರ ಈ ಬರ್ಡೇ ಯಾವಾಗಲೂ ಮೆಮೊರೇಬಲ್ ಆಗಿರಬೇಕು ಅನ್ನೋದೇ ನನ್ನ ಆಸೆ ಅಂತ ನಿತ್ಯ ಅವರು ಹೇಳ್ತಾರೆ. ಅದನ್ನ ಕೇಳಿದ ಕಾರ್ತಿಕ್ ಅವರು ತುಂಬಾನೇ ಖುಷಿ ಪಡ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.